ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೆಕ್ಸ್ಟ್ ಡೇ ನಾನು ವಾಪಸ್ಸು ಬೆಂಗಳೂರಿಗೆ ಬರಬೇಕು. ಅದಕ್ಕೆ ಅಮ್ಮ ಅವತ್ತು ಅಡುಗೆ ಏನು ಮಾಡಿದರು ಅಂದರೆ ಮಟನ್ ಸಾರು ಮತ್ತು ಚಿಕನ್ ಚಾಪ್ಸ್ ಎಲ್ಲ ಮಾಡಿದರು. ಅದಕ್ಕೆ ನನಗೆ ಉಪ್ಸಾರು ಖಾರ ಬೇಕಿತ್ತು, ಅದಕ್ಕೆ ಖಾರ ಎಲ್ಲ ಹರ್ಕೊಡು ಅಂತ ಹೇಳಿದೆ. ಅಂದರೆ ಅಮ್ಮ ಮನೇಲಿ ಜಾಸ್ತಿ ಈ ಥರ ಏನಂದರೆ ಇವತ್ತು ಅರ್ದಿದ್ದ ಖಾರ ಇರುತ್ತೆ ನೋಡಿ, ಇವತ್ತು ಅರ್ದಿರ್ತಾರೆ, ಅದನ್ನು ನಾಳೆ ಅವರು ಯೂಸ್ ಮಾಡಲ್ಲ. ಏಕೆಂದರೆ ಸ್ವಲ್ಪನೇ ಹರ್ಕೊಳ್ತಾರೆ, ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೋದು ಹರ್ಕೊಳ್ಳೋದು ಆ ಥರ ಅಮ್ಮ. ಅದಕ್ಕೆ ನನಗೆ ಏನು ಮಾಡ್ತಾಯಿದ್ದಾರೆ ಅಂದರೆ ಸ್ವಲ್ಪ ಜಾಸ್ತಿ ಹರ್ಕೊಡ್ತಾ ಇದ್ದಾರೆ. ಅವರೆಲ್ಲ ಆ ಥರ ತಿನ್ನಲ್ಲ, ಅವ್ರು ಏನಿದ್ರು ಫ್ರೆಶ್ಶಾಗಿ ಮಾಡ್ಕೊಂಡು ಮಾಡ್ಕೊಂಡು ತಿನ್ನುವಂಥದ್ದು. ನನಗೆ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಮಿಕ್ಸಿಯಲ್ಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ರುಬ್ಬು ಅಂಥೇಳಿ ರುಬ್ಬಿಸ್ತಾ ಇದ್ದೀನಿ. ಹಾಗೆ ಒಂದು ಕಡೆಗೆ ಮುದ್ದೆಗಿಟ್ಟಿದ್ದಾರೆ, ಮುದ್ದೆ ಮಾಡ್ತಾಯಿದ್ದಾರೆ. ಇನ್ನು ನಾನು ಊಟ ಮಾಡಿಕೊಂಡು ಹೊರಡಬೇಕು. ಅದಕ್ಕೆ ಖಾರ ಎಲ್ಲ ರುಬ್ಬಲಿ ಅಂಥೇಳಿ ಅಮ್ಮನಿಗೆ ಬೆಳ್ಳುಳ್ಳಿ, ನಮ್ಮಮ್ಮ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋದೆಲ್ಲ ಉಪ್ಸಾರು ಖಾರ ಮಾಡಿದ್ರೆ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ರೆ ಸ್ವಲ್ಪ ದಿನ ಆದಮೇಲೆ ಅದು ಎಲೆ ಎಲ್ಲ ಕಪ್ಪಗಾಗ್ಬಿಡುತ್ತೆ ಖಾರದೊಳಗಡೆ ಇದ್ದರೆ ಅಂದ್ಬಿಟ್ಟು ಹಾಕೋದೇ ಇಲ್ಲ ಅವರು, ಆ ಥರ ಅವರು. ಅದಾದಮೇಲೆ ನೆಕ್ಸ್ಟು ಊಟ ಗೀಟ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹಾಗೆ ನಮ್ಮ ಅತ್ತೆನ ಹೋಗಿ ಮಾತಾಡಿಸ್ಕೊಂಡು ಬರಬೇಕಿತ್ತು. ಯಾಕೆಂದರೆ ಹನ್ನೊಂದು ದಿನದ ಕಾರ್ಯಕ್ಕೆ ನಾನು ಹೋಗೋದಿಲ್ಲ, ಯಾಕೆಂದರೆ ಸಂಡೇ ಬೀಳುತ್ತೆ. ಅದರಿಂದ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು, ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ ಅರಿಶಿನ ಕುಂಕುಮ ಎಲ್ಲ ತೊಗೊಂಡೋಗಿ ಕೊಟ್ಟು ಹಾಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು, ಮತ್ತು ಸೀರೆ ಕೊಡೋರಿದ್ರೆ ಸೀರೆ ಎಲ್ಲ ಕೊಡ್ತಾರೆ, ಇಲ್ಲಾಂದರೆ ದುಡ್ಡು ಕೊಡೋರಿದ್ರೆ ದುಡ್ಡು ಕೊಟ್ಬಿಟ್ಟು ಬರ್ತಾರೆ. ನಾನು ಸೀರೆ ಎಲ್ಲ ಏನೂ ಕೊಟ್ಟಿಲ್ಲ, ಕೈಗೆ ದುಡ್ಡೆಲ್ಲ ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡಿಕೊಂಡು ಬರ್ ಬಂದೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ಹನ್ನೊಂದು ದಿನದ್ದು ಕಾರ್ಯ ಇರುತ್ತಲ್ಲ ಅವತ್ತು ಬಂದುಬಿಡಿ ಅಂತ. ಇಲ್ಲ ಅವತ್ತು ಬರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮಾತಾಡಿಸ್ಕೊಂಡು ಕಾಲು ನಮಸ್ಕಾರ ಮಾಡ್ಕೊಂಡು ಬಂದೆ. ಹಾಗೆ ಇನ್ನೂ ಕುರಿಗಳು ಬಿಟ್ಟಿಲ್ಲ ನೋಡಿ, ಎಲ್ಲ ಹೆಂಗೆ ಫುಲ್ಲು ಇದು ಮಾಡ್ತಿದೆ. ಇದು ಮರಿಗಳು, ಇದಕ್ಕೆ ಡೈಲಿ ಮೂರು ಟೈಮು ಕೂಡ ಅಂದರೆ ಹಾಲಿನ ಬಾಟಲ್ ಬರುತ್ತಲ್ಲ, ಅದಕ್ಕೆ ಹಾಲು ಹಾಕಿ ಕುಡಿಸ್ಬೇಕು. ಇಲ್ಲ ಅಂದರೆ ಅದು ಅಂದರೆ ಅಮ್ಮನ ಹಾಲು ಇದೆಯಲ್ಲ ಅದು ಸಾಕಾಗಲ್ಲ. ಅದಕ್ಕೆ ಹಾಲಿ ಹಾಲಿನ ಬಾಟ್ಲಿಗೆ ಹಾಲು ಹಾಕಿ ತುಂಬಿಸಿ ಮೂರು ಟೈಮು ಕುಡಿಸ್ತಾ ಇರ್ತಾರೆ. ಅದಕ್ಕೆ ನಾನು ಬೆರಳು ತೊಗೊಂಡೋಗಿ ಸುಮ್ಮನೆ ಈ ಥರ ಮಾಡಿದರೆ ಕಚ್ಚೋಕ್ಕೆ ಬರ್ತಿದೆ ಅದು, ಆ ಥರ. ಆಮೇಲೆ ಸ ಅಲ್ಲಿಂದ ಬಂದಮೇಲೆ ಆಮೇಲೆ ಫುಲ್ಲು ಇನ್ನೇನು ವಾಪಸ್ ಬೆಂಗ್ಳೂರಿಗೆ ಬರೋದಲ್ವ. ಆಮೇಲೆ ನಾನು ಮಳವಳ್ಳಿಗೆ ಬಂದೆ. ಮಳವಳ್ಳಿಗೆ ಬಂದರೆ ಫುಲ್ಲು ಇಲ್ಲಿ ಏನಂತ ಹೇಳ್ಬೋದು, ನಮ್ಮ ಕನ್ನಡದ ಹಬ್ಬನ ಆಚರಿಸ್ತಾ ಇದ್ದರು. ನೋಡ್ತಾ ಇರ್ಬೋದು, ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಅಲ್ಲಿ ಆಚರಿಸ್ತಾ ಇದ್ರು. ಅಂದರೆ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಬಂದಾಗ ಇಲ್ಲಿಗೆ ಒಂದು ಹನ್ನೊಂದು ಹನ್ನೊಂದುವರೆ ಇರಬೇಕು ಅನಿಸುತ್ತೆ. ಆವಾಗ ಎಲ್ಲ ರೆಡಿ ಮಾಡ್ತಾಯಿದ್ರು, ಇನ್ನೂ ಏನು ರೆಡಿ ಮಾಡಿಲ್ಲ. ನಾನು ಬಂದಲ್ಲ ಹಾಗೆ ಸುಮ್ಮನೆ ಒಂದು ಸ್ವಲ್ಪ ದೂರದಿಂದನೇ ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಬಸ್ಸೆಲ್ಲ ಇನ್ನೂ ಬಂದಿರಲಿಲ್ಲ, ನನಗೆ ವೆಯ್ಟ್ ಮಾಡ್ತಾಯಿದ್ದೆ. ಬಸ್ ಏನಾದರೂ ಬಂದಿದ್ದಿದ್ರೆ ಬಸ್ ಹತ್ತಿ ಕೂರ್ತಾಯಿದ್ದೆ, ಬಸ್ಸೇನು ಬಂದಿರಲಿಲ್ಲ. ಆಮೇಲೆ ಸ್ವಲ್ಪ ದೂರ ಹಾಗೆ ಅಲ್ಲೊಂದು ಮರ ಇದೆ ನೋಡಿ, ಅಲ್ಲಿ ತನಕ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಅಲ್ಲಿ ನಿಂತ್ಕೊಂಡು ಮರದ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡಿದ್ದು. ಹಾಗೆ ಫುಲ್ಲು ಸಾಂಗೆಲ್ಲ ಹಾಕಿದ್ರ, ಅಲ್ಲಿ ಒಬ್ಬರು ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ನಾನು ಫುಲ್ಲು ಏನಂದರೆ ಆಚರಣೆ ಮಾಡಿಬಿಟ್ಟಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೆ. ನೋಡಿದ್ರೆ ಇಲ್ಲ, ಇನ್ನೂ ಆಚರಣೆ ಏನೂ ಮಾಡಿರಲಿಲ್ಲ. ಅಂದರೆ ಸ್ಟಾರ್ಟ್ ಮಾಡಿದರು ಅಷ್ಟೇ, ಫುಲ್ಲು ಎಲ್ಲ ರೆಡಿ ಮಾಡೋದು ಅದೆಲ್ಲ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಸಣ್ಣದೊಂದು ಕ್ಲಿಪ್ಪಿಂಗ ತೊಗೊಂಡೆ ಅಷ್ಟೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಅಂದರೆ ಇನ್ನೂ ಒಂದು ಹಾಫ್ ಆನ್ ಅವರು ವೆಯ್ಟ್ ಮಾಡಿದ್ದಿದ್ರೆ ಫುಲ್ಲು ನೀಟಾಗಿ ಡೆಕೋರೇಷನ್ ಮಾಡಿದ್ದೆಲ್ಲ ವೀಡಿಯೋ ಮಾಡ್ಬೋದಿತ್ತು. ನನಗೆ ಅಷ್ಟೊತ್ತಿಗೆ ಬಸ್ ಬಂತು. ಆಮೇಲೆ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟೆ. ನೋಡಿ, ಇವರೇ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಬಸ್ಸಲ್ಲಿ ಬಂದು ಇಳಿದು ಸುಮಾರು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನಿಂತ್ಕೊಂಡಿದ್ದೆ. ಆವಾಗಿಂದ ಅವರು ಸಾಂಗೆಲ್ಲ ಹಾಕಿದ್ರು ನೋಡಿ, ಅದಕ್ಕೆ ಸುಮ್ಮನೆ ಕುಣಿಯೋದು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ರು. ಆಮೇಲೆ ನಾನು ವೀಡಿಯೋ ಮಾಡ್ಕೊಂಡು ಬಸ್ ಬಂತು. ಆಮೇಲೆ ಬಸ್ ಹತ್ಕೊಂಡೆ. ಹಾಗೆ ಬಸ್ಸಲ್ಲಿಗೆ ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣು ಈ ಥರದ್ದೆಲ್ಲ ಮಾರ್ತಾ ಇರ್ತಾರಲ್ಲ, ಆವಾಗ ನನಗೆ ಸ್ವಲ್ಪ ಸೌತೆಕಾಯಿ ತೊಗೊಳ್ಳೋಣ ಅಂದ್ಬಿಟ್ಟು ಸೌತೆಕಾಯಿ ಎಲ್ಲ ತೊಗೊಂಡೆ. ಅದಕ್ಕೆ ಒಂದೊಂದು ಸೌತೆಕಾಯಿ ಏನಾಗ್ಬಿಡುತ್ತೆ ಅಂದರೆ ಕಹಿ ಬರುತ್ತೆ. ನಾನು ಅವ್ರಿಗೆ ಹೇಳ್ದೆ, ನೀವು ನಾನು ತುಂಬ ಸರಿ ನೋಡಿದ್ದೀನಿ ಸೌತೆಕಾಯಿ ಎಲ್ಲ ತೊಗೊಂಡ್ರೆ ಈ ಥರ ಕಹಿ ಇರುತ್ತೆ ಏನಕ್ಕೆ ಅಂತ. ಆಮೇಲೆ ಇಲ್ಲ ಮೇಡಮ್ ತಿನ್ನಿ ಬೇಕಾದ್ರೆ ನೀವು ಇಲ್ಲೇ, ಕಹಿ ಇದ್ದರೆ ನಾನು ವಾಪಸ್ಸು ತೊಗೊಬಿಡ್ತೀನಿ, ಕಹಿ ಏನಿಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಇಲ್ಲ ನಾನು ಸುಮಾರು ಸಾರಿ ತಿಂದಿದ್ದೀನಿ ಸೌತೆಕಾಯಿ, ಆದರೆ ಕಹಿ ಇರುತ್ತೆ ಅಂತ ಹೇಳ್ದೆ. ಬೇಕಾದರೆ ಇವಾಗ ನೀವು ತಿಂದು ನೋಡಿ ಅಂತ ಹೇಳಿದ್ರು. ಆಮೇಲೆ ನಾನು ತಿಂದಾಗ ಅದೇನು ಕಹಿ ಇರಲಿಲ್ಲ. ಆಮೇಲೆ ದುಡ್ಡಿಸ್ಕೊಂಡು ಆಮೇಲೆ ಹೋದರು. ಆಮೇಲೆ ಇದು ಬಂದು B M T C bus. ನಾವು B M T C bus ಮಳವಳ್ಳಿಯಿಂದ ಯಾವತ್ತೂ ಬಂದಿಲ್ಲ. ಯಾವಾಗಲೂ ನಮಗೆ ಕೆಂಪು ಬಸ್ಸಲ್ಲೇ ಬಂದಿದ್ದು ಅಭ್ಯಾಸ ಜಾಸ್ತಿ ಬಂದಿರೋದು K S R T C ಬಸ್ಸಲ್ಲಿ. ಆದರೆ ನಮಗೆ ಅವತ್ತು B M T C bus ಬಂತು ನೋಡಿ. ಇನ್ನೇನು ಡೈರೆಕ್ಟು ಬೆಂಗಳೂರು ಗಾಡಿ ಅಲ್ವಾ ಇದು, ಬನಶಂಕರಿ ಗಾಡಿ ಅಂದ್ಬಿಟ್ಟು ಹತ್ಕೊಂಡ್ರೆ ನೋಡಿದರೆ ಇದು ಬಂದು ಸೆಟ್ಲ್ ಗಾಡಿ. ಎಲ್ಲ ಕಡೆ ಸ್ಟಾಪ್ ಮಾಡಿಕೊಂಡು ಮಾಡಿಕೊಂಡು ಹೋಯ್ತಾರೆ. ನಮಗೆ ಗೊತ್ತಿಲ್ಲ. ನಮಗೆ ಎಲ್ಲಿ ಅಂದರೆ ಆರೋಹಳ್ಳಿ ಮುಗಿದ್ಮೇಲೆ ಗೊತ್ತಾಯ್ತು, ಓ ಇದು ಸೆಟ್ಲು ಗಾಡಿ ಅಂತೇಳಿ. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಸುಮಾರು ಆರೋಹಳ್ಳಿಯಿಂದ ಮುಂದೆ ಅಂದರೆ ಕಗ್ಲಿಪುರದಿಂದ ಮುಂದೆ ಬಂದ್ಬಿಟ್ಟಿದ್ದೀವಿ. ಅಲ್ಲಿ ತನಕ ನಮಗೆ ಗೊತ್ತೇ ಇಲ್ಲ. ಆಮೇಲೆ ಗೊತ್ತಾಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೇನೋ ಹತ್ರದಲ್ಲೇ ಬೆಂಗಳೂರೇ ಸಿಕ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆವತ್ತು ಎಲ್ಲೆಲ್ಲೂ ನೋಡಿ ಕನ್ನಡದ ಹಬ್ಬ. ಯಾಕೆ ಅಂದರೆ ನವಂಬರು ಎಂಡ್ ಬಂತಲ್ಲ, ಅದಕ್ಕೆ ಯಾರೆಲ್ಲ ಆಚರಿಸಿಲ್ಲ ಅವರೆಲ್ಲ ಈ ಕನ್ನಡದ ಹಬ್ಬನ ಆಚರಿಸ್ತಾಯಿದ್ರು. ಎಲ್ಲ ಕಡೆ ನಾನು ಸುಮಾರು ಕಡೆ ನೋಡ್ತಾಯಿದ್ದೆ, ಎಲ್ಲ ಕಡೆಯೂ ಕೂಡ ಆಚರಿಸ್ತಾ ಇದ್ದರು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಆಚರಣೆಗಳು ಮಾಡ್ತಾರೆ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ ಅಷ್ಟೆ. ಇದು ಯಾರಿಗೆ ಗೊತ್ತು ಈ ಬಸ್ ಸ್ಟ್ಯಾಂಡು ನೋಡಿ, ಎಲ್ಲಿ ಇದು ಬಸ್ ಸ್ಟ್ಯಾಂಡ್ ಯಾರಿಗಾದ್ರು ಗೊತ್ತಿದ್ದರೆ ಕಾಮೆಂಟ್ಸ್ ಮಾಡ್ಬೋದು, ಇದು ಯಾವ ಬಸ್ ಸ್ಟ್ಯಾಂಡು ಏನು ಅಂತೇಳಿ.
ಇದು ಬಂದು ನಾನೇ ಹೇಳ್ಬಿಡ್ತೀನಿ, Kanakapura bus stand. Kanakapura bus ಸ್ಟ್ಯಾಂಡಿಗೆ ಬಂದ್ವಿ ನೋಡಿ, ಎಷ್ಟು ಫ್ರೀಯಾಗಿ ಜನಗಳೇ ಇಲ್ಲ. ಒಂದೊಂದು ಟೈಮಲ್ಲಿ ಎಷ್ಟು ರಶ್ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನಮಗೆ ಬಸ್ಸು ಬಸ್ಸಲ್ಲಿ ಸೀಟೇ ಸಿಗೋದಿಲ್ಲ, ಅಷ್ಟೊಂದು ರಶ್ ಇರುತ್ತೆ. ಆವತ್ತು ನೋಡಿ ರಶ್ ಏನೂ ಇರಲಿಲ್ಲ, ಆರಾಮಾಗಿದೆ. ಕೌಶಿ ಹೇಳ್ತಾ ಇದ್ದ, ಅಮ್ಮ ನೀವು ಯಾಕೆ ಇವತ್ತೇ ಬಂದ್ರಿ, ಶುಕ್ರವಾರ ಇವತ್ತು, ನಾಳೆ ಶನಿವಾರ ಇದ್ದು ಬರ್ಬೋದಿತ್ತಲ್ವ ಆರಾಮಾಗಿ ಅಂತ, ಅರ್ಜೆಂಟೆಲ್ಲ ಏನಿತ್ತು ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾ ಇದ್ದ. ನಾನು ಅರ್ಜೆಂಟ್ ಅಂತ ಅಲ್ಲ, ಇನ್ನೇನು ಮತ್ತು ಇನ್ನೆಷ್ಟು ದಿನ ಇರೋಕ್ಕಾಗುತ್ತೆ, ಒಂದು ದಿನ ಇದ್ವಿ ಮತ್ತು ವಾಪಸ್ ಬಂದ್ವಿ ಬಂದೆ ಅಂತ ಹೇಳ್ದೆ. ಇದ್ದು ಬರ್ಬೋದಿತ್ತಲ್ವ ಇನ್ನೊಂದು ದಿನ ಅಂತ ಹೇಳ್ತಾ ಇದ್ದ, ಅಂದರೆ ಶನಿವಾರ ಬರ್ಬೋದಿತ್ತಲ್ವ ಅಂತೇಳಿ. ಕೌಶಿಗೇನು ಅಂದರೆ ಇವತ್ತು ಹೋಗ್ಬಿಟ್ಟು ಪುನಃ ನೆಕ್ಸ್ಟ್ ಡೇನೇ ಬಂದ್ಬಿಟ್ನಲ್ಲ, ಅದಕ್ಕೆ ಹೇಗಿದ್ರು ಹೋಗಿದ್ರಿ ಅಲ್ವ ಆರಾಮಾಗಿ ಬರ್ಬೋದಿತ್ತು ಅಂತ ಹೇಳ್ತಾ ಇದ್ದ ಅಷ್ಟೆ. ನಾನು ಮೋಹನ್ ಮಾಮನ್ಗೆ ಹೇಳ್ದೆ, ಅವ್ವ ಏನಂತಂದರೆ ಬುದ್ ಗುರುವಾರ ಅಲ್ವ ನಾನು ಹೋಗಿದ್ದು, ಆದರೆ ನನಗೆ ಓಕೆ ನನಗೆ ಆರಾಮಿದೆ ಅನ್ನೋ ಥರ ಏನಾದ್ರು ಇದ್ದರೆ ಆವತ್ತೇ ವಾಪಸ್ಸು ಮುಖ ನೋಡ್ಕೊಂಡು ಬಂದುಬಿಡ್ತೀನಿ, ಇಲ್ಲಾಂದರೆ ಇದ್ದು ಬರ್ತೀನಿ ನೆಕ್ಸ್ಟ್ ಡೇ ಅಂತ ಹೇಳಿದೆ. ಅವರು ಸರಿ ನಿನಗೆ ಹೇಗೆ ಅನಿಸುತ್ತೆ, ಓಕೆ ನಾನು ಅಂದರೆ ಇಲ್ಲಿಂದ ಈ ಕಡೆಯಿಂದ ಐದು ಅವರ್ ಹೋಗಿರ್ತೀನಿ, ಮತ್ತು ಒಂದು half an hour one hour ಇರ್ತೀನಿ ಅಷ್ಟೇ, ಪುನಃ ವಾಪಸ್ ಆ ಕಡೆಯಿಂದ ಮತ್ತೆ ಬಸ್ ಹತ್ತಿ ಬರ್ತೀನಲ್ವ, ಆವಾಗ ಏನಾಗುತ್ತೆ ಟೆನ್ ನೈನ್ ಅವರು ಅಂದರೆ ನೈನಿಂದ ಟೆನ್ ಅವರ್ ನಾನು ಬಸ್ಸಲ್ಲೇ ಜರ್ನಿ ಮಾಡೋದೇ ಆಗ್ಬಿಟ್ಟಿರುತ್ತೆ. ಅವಾಗೇನಾಗುತ್ತೆ ಫುಲ್ಲು ತಲೆನೋವು ಒಂಥರ ಆಗ್ಬಿಡುತ್ತೆ ಬಾಡಿ ಮನೆಗೆ ಬರೋದ್ರೊಳಗಡೆ. ಅದಕ್ಕೆ ಆ ಥರ ಹೇಳಿದ್ದೆ. ಅದಕ್ಕೆ ಅವರು ನೋಡು ನಿನಗೇನಾದರೂ ಆದರೆ ಬಾ, ಇಲ್ಲ ಅಂದರೆ ನೆಕ್ಸ್ಟ್ ಡೇನೇ ಬಾ ಅಂತ ಹೇಳಿದ್ರು. ಸರಿ ಅಂತ ಆಯಿತು ಅಂದ್ಕೊಂಡು ಬಂದೆ. ಇದು ನೋಡಿ, ಇದು ಕನ್ನಡದ ಹಬ್ಬದ ಥರನೇ ಕಾಣಿಸ್ತಾ ಇತ್ತು. ಇದೇನಪ್ಪ ಸೂರ್ಯನ ಥರ ಕಾಣಿಸ್ತಾ ಇದೆಯಲ್ಲ, ದೂರದಿಂದ ನೋಡಿದ್ರೆ ಸೂರ್ಯನ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ಅದನ್ನು ಝೂಮ್ ಮಾಡಿ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಎಲ್ಲ ಕಡೆಯೂ ಕನ್ನಡದ ಹಬ್ಬ ಆಚರಿಸ್ತಾನೇ ಇದ್ದರು. ಆದಷ್ಟು ಎಲ್ಲೆಲ್ಲಿ ಕ್ಲಿಪ್ಪಿಂಗ್ಗಳನ್ನ ತೊಗೋಬೋದು ಅಲ್ಲಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡು ವೀಡಿಯೋನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಟೈಮ್ ಬಂದು ಇವಾಗ ಕರೆಕ್ಟಾಗಿ ನಾಲ್ಕು ಇಪ್ಪತ್ತು. ಬೇಗನೆ ಬಂದೆ ಅಂತ ಅನ್ಕೋತೀನಿ, ಯಾಕೆಂದರೆ ಇವಾಗ ಈಗ ಫುಲ್ ಟ್ರಾಫಿಕ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾನು ಅಷ್ಟು ಬೇಗನೆ ಬಂದುಬಿಟ್ಟಿದ್ದೀನಿ. ಜಸ್ಟ್ ಇವಾಗ ಬಂದೆ. ಇವಾಗ <clears throat> ಹೊಟ್ಟೆ ಹಸಿತಾ ಇದೆ. ರೈಸ್ ಹಾಕ್ಕೊಂಡು ಮೊಸರು ಇದೆ ಅಂತೆ, ಮೊಸರು ಹಾಕ್ಕೊಂಡು ತಿನ್ಬೇಕು ಇವಾಗ. ನಾನು ಬಂದ ತಕ್ಷಣ ನೋಡಿ ನಮ್ಮ ಸುಂದ್ರಿಯರು ಬಂದಿದ್ದಾರೆ. ಅಲ್ಲೊಬ್ಳು ಮಲ್ಕೊಂಡಿದ್ದಾಳೆ ನೋಡಿ, ಚೇರ್ ಹತ್ರ ಇಲ್ಲೊಬ್ಳು ಬಂದ್ಬಿಟ್ಟು ಸೌಂಡ್ ಮಾಡೋದು. ಮೋಹನ್ ಮಾಮ ಯಾವಾಗಲೂ ಹೇಳ್ತಿರ್ತಾರೆ, ಅವು ನಾವಿದ್ದರೆ ಏನು ಸೌಂಡ್ ಮಾಡಲ್ಲ, ನೀನು ಬಂದರೆ ಅಷ್ಟದು ಸೌಂಡ್ ಮಾಡಿಕೊಂಡು ನನ್ನ ಹಿಂದೆನೇ ತಿರ್ಗೋ, ಅಂದರೆ ನನ್ನ ಹಿಂದೆ ಬರುತ್ತಲ್ಲ, ಅದಕ್ಕೆ ನಿನ್ನ ಹಿಂದೆ ಬರ್ತಾ ಇರುತ್ತೆ. ನಾವೆಲ್ಲ ಓಡಾಡ್ತಿರ್ತೀವಿ ಅಂದರೆ ನಮ್ಮ ಹಿಂದೆ ಬರೋದಿಲ್ಲ ಯಾಕೆ ಅಂತ. ಅವ್ರ ಹಿಂದೆ ಯಾಕೆ ಹೋಗುತ್ತೆ ಅದು? ನಾನಾದರೆ ಡೈಲಿ ಅನ್ನ ಹಾಕ್ತೀನಿ, ಚಿಕನ್ನು ಫಿಶ್ಶು ಅದೆಲ್ಲ ಹಾಕ್ತೀನಿ, ಅದಕ್ಕೆ ಅದು ನನ್ನ ಹಿಂದೆ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಅಂದರೆ ಯಾವಾಗಲೂ ನಾನೇ ಹಾಕೋದ್ರಿಂದ ಇವಳು ಹಾಕ್ತಾಳೆ ಅನ್ನೋದು ಅದಕ್ಕೆ ಗೊತ್ತು, ಅದಕ್ಕೆ ನನ್ನ ಹಿಂದೆ ಬರುತ್ತೆ. ಓಕೆ ಫ್ರೆಂಡ್ಸ್, ಹೊಟ್ಟೆ ಚೆನ್ನಾಗಿ ಹಸಿತಾ ಇದೆ. ಫಸ್ಟು ಊಟ ಮಾಡ್ತೀನಿ, ಆಮೇಲೆ ಮುಖ ತೊಳೆಯೋದು ಬೇರೆ ಕೆಲಸ, ಆಮೇಲೆ ಫಸ್ಟು ಹೊಟ್ಟೆ ನನಗೆ. ಹಾಗೆ ಊರಿಂದ ಬರಬೇಕಾದ್ರೆ ಒಂದು ಸೇರು ಬೆಣ್ಣೆ ತೊಗೊಬಂದಿದ್ದೀನಿ. ನಮ್ಮ ಕಡೆ ಕೆ ಜಿ ಲೆಕ್ಕ ಇಲ್ಲ, ಸೇರು ಲೆಕ್ಕ, ಒಂದು ಸೇರು ಎರಡು ಸೇರು ಆ ಥರ. ನನಗೆ ಒಂದು ಸೇರು ಸಾಕು, ಯಾಕೆಂದರೆ ತುಂಬ ದಿನ ಇಟ್ಟರೆ ಇದು ಹಾಳಾಗ್ಬಿಡುತ್ತೆ. ಅದಕ್ಕೆ ದೋಸೆ ಮತ್ತು ಉಪ್ಸಾರು ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸೇರು ತೊಗೊಂಡಿದ್ದೀನಿ. ಹೋದ ಸರಿ ಹೋದಾಗ ಸಿಗಲಿಲ್ಲ ನನಗೆ. ಚೆನ್ನಾಗಿರುತ್ತೆ ಬೆಣ್ಣೆ ನೋಡಿ. ಹ್ಞೂ ಅಷ್ಟೆ. ಈ ಬಾಕ್ಸಲ್ಲಿ ಹಾಕಿ ತೊಗೊಬಂದಿದ್ದು. ಇದು ಒಂದು ಎಷ್ಟು ಹಿಡಿಯುತ್ತೆ ಅಂದರೆ ಮೂರು ಸೇರು ಹಿಡಿಯುತ್ತೆ ಬೆಣ್ಣೆ. ಓಕೆ, ಟೈಮ್ ಬಂದು ಇವಾಗ ಐದೂವರೆ ಆಗ್ತಾಯಿದೆ. ಇವಾಗೆಲ್ಲ ಕೆಲಸ ಆಯಿತು, ಅಂದರೆ ಒರೆಸಿಲ್ಲ, ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗೂಡಿಸಿ ಎಲ್ಲ ಮಾಡಿದ್ದೀನಿ. ಹಾಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಕೌಶಿ ಬರ್ತಾನೆ ಏನೋ ಗೊತ್ತಿಲ್ಲ, ಬಂದಮೇಲೆ ಕಾಫಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಬ ಅವನು ಏನಂದರೆ ಕಾಫಿ ಮಾಡಿಕೊಟ್ರೆ ಅವ್ನು ಬಂದಮೇಲೆ ಮಾಡಿದ್ರು ಅಷ್ಟೇ, ಬರೋಕ್ಕೆ ಮೊದಲೇ ಮಾಡಿದ್ರು ಅಷ್ಟೇ. ಏನಂದರೆ ತಣ್ಣಗಾದ್ಮೇಲೆ ಅವನು ಕುಡಿಯೋದು, ಬಿಸಿ ಬಿಸಿ ಯಾವತ್ತೂ ಕುಡಿಯೋಲ್ಲ. ಅದಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಮ್ಮ ಸುಂದ್ರಿಯರಿಗೆ ಫುಲ್ಲು ಊಟ ಎಲ್ಲ ಖಾಲಿಯಾಗಿಬಿಟ್ಟಿದೆ. ಅಂದರೆ ಅನ್ನ ಬೆಳಿಗ್ಗೆಲ್ಲ ಸ್ವಲ್ಪ ಕಲಸಿ ಹಾಕಿದ್ದಾರೆ ಅನಿಸುತ್ತೆ, ಅದಕ್ಕೆ ಫುಲ್ ಖಾಲಿಯಾಗಿದೆ. ಇವಾಗ ಸ್ವಲ್ಪ ಹಾಲು ಮತ್ತು ಉಪ್ಪು ಹಾಕ್ಬಿಟ್ಟು ಹೊರಗಡೆ ಇಟ್ಬಿಡ್ತೀನಿ ಬೌಲು, ಆವಾಗ ಕುಡಿಯುತ್ತೆ. ಓಕೆ, ಹಾಗೆ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿಂದ ಬಂದಮೇಲೆ ಸಾಂಬಾರು ಏನೂ ಇರಲಿಲ್ಲ ಮನೇಲಿ. ಸ್ವಲ್ಪ ಹೋಗೋ ದಿನ ಮೊಸಪ್ಪೆಲ್ಲ ಇತ್ತು, ಅದನ್ನು ಮೋಹನ್ ಮಾಮ ಎಲ್ಲ ಖಾಲಿ ಮಾಡಿದರು. ಇನ್ನು ರಾತ್ರಿಗೆ ಏನಾದರೂ ಸಾಂಬಾರು ಮಾಡಬೇಕಲ್ಲ, ಅದಕ್ಕೆ ಮೋಹನ್ ಮಾಮ ಎರಡು ಸರಿ ಊರಿಗೆ ಹೋದಾಗನೂ ಸೀಗಡಿ ಎಲ್ಲ ತಂದಿದ್ದರು. ಅಂದರೆ ಹೆಚ್ಚಾಗಿ ನಾವು ಊರಿಗೆ ಹೋದಾಗನೇ ಮಳವಳ್ಳಿಯಲ್ಲಿ ಸೀಗಡಿ ಎಲ್ಲ ತರುವಂಥದ್ದು. ಅದಕ್ಕೆ ಎರಡು ಸರಿ ತಂದು ಎರಡು ಸರಿನೂ ಆಗಿದೆ, ಅದು ಕವರೇ ಓಪನ್ ಮಾಡಿಲ್ಲ. ಅದಕ್ಕೆ ಅದನ್ನು ಕ್ಲೀನ್ ಮಾಡಿಬಿಟ್ಟು, ಅಂದರೆ ಫ್ರಿಜ್ಜಲ್ಲಿ ಏನೋ ತೊಗೊಳಕ್ಕೆ ಹೋಗಿ ಆವಾಗ ಸೀಗಡಿನ ನೋಡಿದೆ. ಆವಾಗ ಇದನ್ನೇ ಖಾಲಿ ಮಾಡೋಣ, ಯಾವಾಗಲಾದರೂ ಅಂತಾರೆ ಎಷ್ಟು ಸರಿ, ಎರಡು ಸರಿ ಹೋಗಿ ನಾನು ಸೀಗಡಿ ತಂದೆ, ಆದರೆ ನೀನು ಮಾಡಿಲ್ಲ ಅಂತಾರೆ ಅಂದ್ಬಿಟ್ಟು ಆಮೇಲೆ ಆ ಸೀಗಡಿನ ತೊಗೊಂಡು ಕೌಶಿ ಜೊತೇಲಿ ಮಾತಾಡಿಕೊಂಡು ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ಅವನ ಜೊತೆ ಊರಿಗೆ ಹೋಗಿದ್ನಲ್ಲ, ಊರಲ್ಲಿ ಏನೆಲ್ಲ ಆಯಿತು ಸ್ಟೋರಿ, ಯಾರು ಅವನಿಗೆ ಮೊದಲು ಜಾಸ್ತಿ ಹೋಗ್ತಿದ್ವಿ, ಇವಾಗೆಲ್ಲ ಕಡಿಮೆ ಅಲ್ವಾ ಊರಿಗೆಲ್ಲ ಹೋಗೋದು. ಅದಕ್ಕೆ ಅವನಿಗೆ ಯಾರು ಏನು ಅಂತೆಲ್ಲ ಸ್ವಲ್ಪ ಹೇಳ್ತಾ ಇದ್ದೆ. ಹಾಗೆ ಹೇಳ್ತಾ ಹೇಳ್ತಾ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ.
ನಾನು ಸೀಗಡಿ ಎಲ್ಲ ಕ್ಲೀನ್ ಮಾಡಿ ಆ ಘಮ ಘಮ ಅಂತಿದೆ. ಕೌಶಿಗೆ ಬೇಕಂತೆ ಸ್ವಲ್ಪ, ಅವನಿಗೆ ಹುರ್ದಿರೋದು ತಿನ್ನೋಕೆ ಇಷ್ಟ, ನನಗೂ ಅಷ್ಟೇ. ಆದರೆ ಉಪ್ಸಾರು ಒಳಗಡೆ ಹಾಕ್ತೀವಿ ನೋಡಿ, ತಿನ್ನೋಕೆ ಇಷ್ಟನೇ ಆಗಲ್ಲ, ಏನೋ ಗೊತ್ತಿಲ್ಲ. ನೋಡಿ ಹುರ್ದಿದ್ದೀನಾ ಒಂಥರ ಉಪ್ಪು ಉಪ್ಪು ಥರ ಚೆನ್ನಾಗಿರುತ್ತೆ, ತಿನ್ನಬೇಕು ಅನ್ಸುತ್ತೆ. ಅದೇ ಸಾಂಬಾರು ಒಳಗಡೆ ಹಾಕ್ತೀವಿ, ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅದೇನು ಅಂತ ಗೊತ್ತಿಲ್ಲ. ಇವಾಗ ನೋಡಿ ಇನ್ನೂ ತಿನ್ಬೇಕು ತಿನ್ಬೇಕು ಅನಿಸ್ತಾ ಇಲ್ಲ. ಹಾಗೆ ನಮ್ಮ ಸುಂದ್ರಿರು ತಿನ್ನೋದ್ರಲ್ಲೇ ಇರ್ತಾರೆ ಇವರು ನಂತರ. ಹಾಗೆ ಇವಾಗ ಮೋಹನ್ ಮಾಮ ನೋಡಿ ಫಿಶ್, ಮತ್ತಿ ಮೀನು, ಅಂದರೆ ಬೂತಾಯಿ ಮೀನು ಅಂತ ಏನು ಹೇಳ್ತೀರಾ ಅದು, ಅದು ತಂದಿದ್ದಾರೆ, ತೊಳೆದ್ಬಿಟ್ಟಿದ್ದಾರಂತೆ. ಅದಕ್ಕೆ ಮಸಾಲೆ ಹಾಕಿ ಇಟ್ಬಿಡು ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಮಸಾಲೆ ಹಾಕಿ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡಿಬಿಟ್ಟು ಮಸಾಲೆ ಹಾಕಿ ಇಡಬೇಕು. ಹಾಗೆ ಇದಕ್ಕೆರಡು ಎತ್ತಿಟ್ಟಿದ್ದೀನಿ ನೋಡಿ ಇಲ್ಲಿ. ಇವಾಗ ಹಾಕಲ್ಲ ಇದನ್ನು, ಇದನ್ನ ಎರಡು ಪೀಸು ಇದನ್ನ ಎರಡು ಪೀಸ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಹಾಕ್ತೀನಿ. ಯಾಕೆ ಅಂದರೆ ಇವಾಗಲೇ ಹಾಕ್ಬಿಟ್ರೆ ಆಮೇಲೆ ಮತ್ತೆ ಇದು ಕ್ಲೀನ್ ಮಾಡಿ ನಾನು ಮಸಾಲೆ ಹಾಕೋ ತನಕ ಬಂದ್ಬಿಟ್ಟು ಇಲ್ಲಿ ಕಿರ್ಚ್ಕೊತಿರತ್ತೆ. ಅದಕ್ಕೆ ಫಸ್ಟು ಎಲ್ಲೋ ಎಲ್ಲ ಸೈಲೆಂಟ್ ಹೋಗ್ಬಿಟ್ರು. ಅದಕ್ಕೆ ಫಸ್ಟ್ ನಾನು ಕ್ಲೀನ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ಇವಾಗ ಏನಂದರೆ ಕಟ್ ಮಾಡ್ತೀನಿ ಅಷ್ಟೆ. ಹ್ಞೂ ನೋಡಿ ಈ ಥರ ಇದೆಯಲ್ಲ, ನಿಮಗೆ ಕಾಣಿಸ್ತಿದೆಯಾ? ಇದನ್ನು ಈ ರೀತಿಯಾಗಿ ಕಟ್ ಮಾಡಿಬಿಡ್ತೀನಿ. ಈ ಥರ ಕಟ್ ಮಾಡಿಬಿಟ್ಟು ಹಾಕುವಂಥದ್ದು. ಓಕೆ, ನಾಲ್ಕು ಪೀಸು ನಾಲ್ಕು ಜನಕ್ಕೆ. ಓಕೆ, ಇದನ್ನೆಲ್ಲ ಇವಾಗ ನಾನು ಕ್ಲೀನ್ ಮಾಡ್ತೀನಿ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.